ನಮಸ್ಕಾರ ವೀಕ್ಷಕರೇ, ಜಪಾನ್ನಲ್ಲಿ ಮಾರಣಾಂತಿಕ ಸೋಂಕು ಪ್ರಸರಣ ಆಗ್ತಾ ಇದೆ ಅಂತಕ್ಕಂಥ ಒಂದು ವಾರ್ತೆ ಇದೆ. ಸೋಂಕು ತಗುಲಿದ ನಲವತ್ತೆಂಟು ಗಂಟೆಯೊಳಗೆ ರೋಗಿ ಸಾವನ್ನಪ್ತಾ ಇದ್ದಾನೆ ಅಂತಕ್ಕಂಥದ್ದು ಒಂದು ಮಾಂಸಭಕ್ಷಕ ಬ್ಯಾಕ್ಟೀರಿಯಾದಿಂದ. ಏನಿದು ಮಾಂಸಭಕ್ಷಕ bacteria? S T S S ಅಂದರೆ ಸ್ಟೆಪ್ರೋ ಸಾರಿ streptococcal toxic shock syndrome. ಜಪಾನ್ನಲ್ಲಿ ವ್ಯಾಪಕವಾಗಿ ಹರಡ್ತಿರ್ತಕ್ಕಂಥ ಒಂದು ಮಾಂಸಭಕ್ಷಕ ಬ್ಯಾಕ್ಟೀರಿಯಾ. ವಿಷವನ್ನು ಉತ್ಪಾದಿಸುವಂಥ ಈ ಬ್ಯಾಕ್ಟೀರಿಯಾ ಮನುಷ್ಯನ ದೇಹದ ರಕ್ತ ಹಾಗೂ ಅಂಗಾಂಗಗಳನ್ನು ತ್ವರಿತವಾಗಿ ವ್ಯಾಪಕವಾಗಿ ಆವರಿಸಿಕೊಳ್ತದೆ. ಅಲ್ಪಾವಧಿಯಲ್ಲಿ ಬಹು ಅಂಗಾಂಗಗಳ ವೈಫಲ್ಯವನ್ನು ಉಂಟು ಮಾಡ್ತದೆ. ಸೋಂಕಿತ ರೋಗಿಗೆ ಬೆಳಿಗ್ಗೆ ಪಾದದಲ್ಲಿ ಊತ ಕಾಣಿಸ್ಕೊಂಡ್ರೆ ಅದು ಮಧ್ಯಾಹ್ನದ ಹೊತ್ತಿಗೆ ಮೊಣಕಾಲಿನ ತನಕ ಆವರಿಸಿಕೊಳ್ತದೆ. ನಲವತ್ತೆಂಟು ಗಂಟೆಯೊಳಗೆ ವ್ಯಕ್ತಿ ಮೃತನಾಗಿಬಿಡ್ತಾನೆ. ರೋಗಿ ಚೇತರಿಕೆ ಸಾಧ್ಯತೆ ಬಹಳ ಕ್ಷೀಣ. ಅಂಗಾಂಗಗಳ ವೈಫಲ್ಯವನ್ನು ಉಂಟು ಮಾಡಿ ಆ ರೋಗಿಯ ಸಾವನ್ನು ಉಂಟು ಮಾಡ್ತದೆ ಅಂತಕ್ಕಂಥದ್ದನ್ನು ಅಲ್ಲಿಯ ಟೋಕಿಯೋದ ಮಹಿಳಾ ವೈದ್ಯ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಕೆನ್ ಕಿಕುಚಿ ಅವರು ಹೇಳ್ತಾರೆ. ಈ ವರ್ಷದಲ್ಲಿ ಈ ಸೋಂಕಿನ ಪ್ರಕರಣಗಳ ಸಂಖ್ಯೆ ಒಂದು ಸಾವಿರವನ್ನು ದಾಟಿದೆ ಅಂತ ಹೇಳ್ತಾರೆ. ಸೋಂಕು ತಗುಲಿದ ಹತ್ತು ಜನರ ಪೈಕಿ ಮೂವರು ಮೃತಪಡ್ತಾರೆ. ಅಂದರೆ ಮರಣ ಪ್ರಮಾಣ ದರ ಶೇಕಡ ಮೂವತ್ತರಷ್ಟು ಇದೆ. ವಿಶೇಷವಾಗಿ ಐವತ್ತು ವರ್ಷ ಮೇಲ್ಪಟ್ಟವರಲ್ಲಿ ಈ ಸೋಂಕಿಗೆ ಹೆಚ್ಚು ಬಾಧಿತರಾಗ್ತಾ ಇದ್ದಾರೆ ಅಂತಕ್ಕಂಥದ್ದು. ಈ ರೋಗ ಲಕ್ಷಣಗಳು ಏನಾದರೂ ಕಂಡು ಬಂದರೆ ಈ ಸೋಂಕು ತಟ್ಟಿದೆ ಅಂತಲೇ ಅರ್ಥ. ಅದರಲ್ಲಿ ತೀವ್ರ ಜ್ವರ, ಶೀತ, ಸ್ನಾಯು ನೋವು, ವಾಕರಿಕೆ, ವಾಂತಿ, ಕೈಕಾಲು ನೋವು ಮತ್ತು ಊತ, ಕಡಿಮೆ ರಕ್ತದೊತ್ತಡ ಮತ್ತಿತರ ಆರಂಭಿಕ ರೋಗ ಲಕ್ಷಣಗಳೊಂದಿಗೆ ಈ ಸೋಂಕು ಪ್ರಾರಂಭ ಆಗ್ತದೆ. ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಯೊಳಗೆ ಇದು ಕಡಿಮೆ ರಕ್ತದೊತ್ತಡ ಒತ್ತಡ, ಅಂಗಾಂಗ ವೈಫಲ್ಯ, ತ್ವರಿತ ಹೃದಯ ಬಡಿತ ಮತ್ತು ತ್ವರಿತ ಉಸಿರಾಟ ತೊಂದರೆಗೆ ಕಾರಣವಾಗಬಹುದು. ಈ ಜೀವಾಣುಗಳು ವ್ಯಾಪಕವಾದ ಅಂಗಾಂಶ ಹಾನಿ ಮತ್ತು ತೀವ್ರವಾದ ಉರಿಯೂತ ಉಂಟು ಮಾಡ್ತದೆ. ತ್ವರಿತ ಅಂಗಾಂಶ ನೆಕ್ರೋಸಿಸ್ ಅಂದರೆ ಮಾಂಸ ತಿನ್ನುವಂಥದ್ದು, ಮಾಂಸ ತಿನ್ನುವುದು ಅಂದರೆ ತೀವ್ರ ನೋವು ಮತ್ತು ಆಘಾತದಿಂದ ಸೃಷ್ಟಿಸುತ್ತದೆ, ಆಘಾತವನ್ನು ಸೃಷ್ಟಿಸುತ್ತದೆ ಅಂತ ಹೇಳ್ತಾರೆ. ಹಾಗೆ ಸೋಂಕು ತಗುಲಿದ ಮಕ್ಕಳ ಗಂಟಲಿನಲ್ಲಿ ಊತ, ಗಂಟಲು ಕೆರೆತ ಕಂಡುಬರುತ್ತದೆ. ಇದನ್ನು ಸ್ಟ್ರೆಪ್ ಥ್ರೋಟ್ ಎಂದು ಕರೆಯಲಾಗ್ತದೆ. ಹಾಗೆ ಮಾಹಿತಿಗಳನ್ನು ನಾವು ನೋಡೋದಾದರೆ ಈ ಜಪಾನ್ನಲ್ಲಿ ಒಂದು ಸಾವಿರದ ಅರವತ್ತು ಈ ವರ್ಷ ಪತ್ತೆಯಾಗಿರ್ತಕ್ಕಂಥ ಮಾಂಸಭಕ್ಷಗಳ ಬ್ಯಾಕ್ಟೀರಿಯಾ ಕೇಸ್ಗಳು, ಈ ಮಾಂಸಭಕ್ಷಕ ಬ್ಯಾಕ್ಟೀರಿಯಾ ಕೇಸ್ಗಳು ಒಂದು ಸಾವಿರದ ಅರವತ್ತು ಕೇಸ್ಗಳು ಇಲ್ಲಿ ಕಂಡು ಬಂದಿದ್ದಾವೆ. ಒಂಬೈನೂರ ನಲವತ್ತೊಂದು ಕಳೆದ ವರ್ಷ ಜಪಾನ್ನಲ್ಲಿ ಕಂಡುಬಂದಂತಹ ಪ ಈ ಪ್ರಕರಣಗಳು. ಹಾಗೆ ಈ ವರ್ಷಾಂತ್ಯಕ್ಕೆ ವರದಿಯಾಗಬಹುದಾದ ಪ್ರಕರಣಗಳ ಅಂದಾಜು ಸಂಖ್ಯೆಯನ್ನು ಎರಡು ಸಾವಿರದ ಐನೂರು ಅಂತ ಹೇಳಲಾಗಿದೆ. ಈಗಾಗಲೇ ಜಪಾನ್ನಲ್ಲಿ ಈ ಸೋಂಕು ತೀವ್ರತೆ ಭಾರಿ ಹೆಚ್ಚಳವನ್ನು ಕಂಡಿದೆ ಅಂತಕ್ಕಂಥದ್ದು. ಹಾಗೆ ಜಪಾನ್ ಬಿಟ್ಟು ಬೇರೆಲ್ಲೂ ಈ ಒಂದು ಮಾಂಸಭಕ್ಷಕ ಅಥವಾ ಭಕ್ಷಕ ಬ್ಯಾಕ್ಟೀರಿಯಾ ಕಂಡು ಬಂದಿಲ್ಲ ಅಂತ ಹೇಳ್ತಾರೆ. ಪ್ರಸ್ತುತ ಜಪಾನ್ ಬಿಟ್ಟರೆ ಬೇರೆ ಯಾವ ದೇಶದಲ್ಲೂ ಈ ಸೋಂಕು ಕಂಡು ಬಂದಿರೋದ್ರ ಬಗ್ಗೆ ವರದಿಯಾಗಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯುರೋಪಿನ ಐದು ದೇಶಗಳಲ್ಲಿ ಈ ಮಾಂಸಭಕ್ಷಕ ಬ್ಯಾಕ್ಟೀರಿಯಾ ಪ್ರಕರಣಗಳು ಕಂಡು ಪತ್ತೆಯಾಗಿದ್ದು ಅಂತ ವಿಶ್ವ ಆರೋಗ್ಯ ಸಂಸ್ಥೆ ದೃಢಪಡಿಸಿದೆ. ಆಗ ಹತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಈ ಬ್ಯಾಕ್ಟೀರಿಯಾಗಳು ಬಾಧಿಸಿದ್ವು. ಈ ಸೋಂಕು ನ್ಯೂಮೋನಿಯಾ, ಕೋವಿಡ್ ನೈನ್ಟೀನ್ರ ರೀತಿ ಉಸಿರಾಟದ ಮೇಲೆ ಹೆಚ್ಚು ಪರಿಣಾಮ ಬೀರೋದಿಲ್ಲ. ಇದೊಂದು ಹನಿ ಸೋಂಕು ಆಗಿದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹೀಗಾಗಿ ಸಾಂಕ್ರಾಮಿಕ ಪರಿಸ್ಥಿತಿಗೆ ಕಾರಣವಾಗುವಂತಹ ಸಾಧ್ಯತೆ ಕಡಿಮೆ. ಅಂತಾರಾಷ್ಟ್ರೀಯ ಪ್ರಯಾಣಗಳನ್ನು ನಿರ್ಬಂಧಿಸುವ ಸಾಂಕ್ರಾಮಿಕ ರೋಗವೇನಲ್ಲ ಅಂತ ಹೇಳ್ತಾರೆ. ಹಾಗೆ ಆರೋಗ್ಯ ವಿಶ್ವವಿದ್ಯಾಲಯದ ಸಾಂಕ್ ಸಾಂಕ್ರಾಮಿಕ ರೋಗ ಪ್ರಾಧ್ಯಾಪಕರಾದ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಹಿತೋಶಿ ಹೋಂಡಾ ಇದನ್ನು ಈ ವಿಷಯವನ್ನು ತಿಳಿಸಿದ್ದಾರೆ. ಸದ್ಯ ಮಾಂಸಭಕ್ಷಕ ಬ್ಯಾಕ್ಟೀರಿಯಾ ಜಪಾನ್ನಲ್ಲಿ ಮಾತ್ರ ಇದ್ದರೂ ಅಂತಾರಾಷ್ಟ್ರೀಯ ಪ್ರಯಾಣದಲ್ಲಿ ಜಾಗತಿಕವಾಗಿ ಸೋಂಕು ಹರಡುವ ಸಂಭವವನ್ನು ತಳ್ಳಿ ಹಾಕುವಾಗಿಲ್ಲ ಅಂತಕ್ಕಂಥದ್ದನ್ನು ನಮ್ಮ ಸಾರ್ವಜನಿಕ ಆರೋಗ್ಯ ವಲಯದ ತಜ್ಞರಾದಂಥ ಡಾಕ್ಟರ್ ಜಗದೀಶ್ ಹಿರೇಮಠರವರು ಒಂದು ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ. ಈ ಸೋಂಕು ಹರಡದಂತೆ ಏನು ಮಾಡಬೇಕು ಅನ್ನೋದನ್ನು ನೋಡೋದಾದರೆ, ಮಾಂಸಭಕ್ಷಕ ಬ್ಯಾಕ್ಟೀರಿಯಾ ಸೋಂಕನ್ನು ಪತ್ತೆ ಹಚ್ಚಲು ಮತ್ತು ಅಂಗಗಳ ಕಾರ್ಯವನ್ನು ಪರೀಕ್ಷಿಸಲು ರಕ್ತ ಪರೀಕ್ಷೆಗೆ ಒಳಪಡಬೇಕಾಗ್ತದೆ. ಈ ಬ್ಯಾಕ್ಟೀರಿಯಾ ನಿಯಂತ್ರಣಕ್ಕೆ ಸದ್ಯಕ್ಕೆ ಯಾವುದೇ ನಿರ್ದಿಷ್ಟ ಲಸಿಕೆ ಲಭ್ಯವಿಲ್ಲ. ಸೋಂಕಿತ ರೋಗಿಗಳು ತಮ್ಮ ರಕ್ತದೊತ್ತಡವನ್ನು ಸ್ಥಿರಗೊಳಿಸಲು ಮತ್ತು ಅವರ ಅಂಗಾಂಗಗಳು ಸಮರ್ಪಕವಾಗಿ ಕಾರ್ಯನಿರ್ವಹಿಸುವಂತೆ ಮಾಡಲಿಕ್ಕೆ ತ್ವರಿತವಾದ ಚಿಕಿತ್ಸೆ ಅಗತ್ಯ. ತೀವ್ರತರವಾದ ಪ್ರಕರಣಗಳಲ್ಲಿ ಸೋಂಕಿನ ಅಂಗಾಂಶವನ್ನು ತೆಗೆದುಹಾಕಲು ಮತ್ತು ಹೆಚ್ಚಿನ ಸಮಸ್ಯೆಗಳನ್ನು ತಡೆಗಟ್ಟಲಿಕ್ಕೆ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕಾಗ್ತದೆ, ಅದು ಅನಿವಾರ್ಯವಾಗ್ತದೆ. ನಿಯಮಿತವಾಗಿ ಕೈಗಳನ್ನು ತೊಳೆಯುವುದು ಮತ್ತು ಕೆಮ್ಮುವಾಗ ಅಥವಾ ಸೀನುವಾಗ ನಿಮ್ಮ ಬಾಯಿಯನ್ನು ಮುಚ್ಚಿಕೊಳ್ಳುವಂಥದ್ದು ಅತ್ಯಗತ್ಯ. ದೇಹದ ಯಾವುದೇ ಭಾಗದಲ್ಲಿ ಗಾಯ, ರಂಧ್ರಗಳಾಗಿದ್ದರೆ ಅದನ್ನು ಗುಣಪಡಿಸಿಕೊಳ್ಳಬೇಕಿದೆ. ಈ ಅಪಾಯಕಾರಿ ಸೋಂಕು ಹರಡುವುದನ್ನು ನಿಯಂತ್ರಿಸಲಿಕ್ಕೆ ಕಣ್ಗಾವಲು ಮತ್ತು ಸಾರ್ವಜನಿಕ ಆರೋಗ್ಯ ಶಿಕ್ಷಣವನ್ನು ಹೆಚ್ಚಿಸಬೇಕಿದೆ. ಹೊಸ ಪ್ರಕರಣಗಳಲ್ಲಿ ತ್ವರಿತ ಪ್ರತಿಕ್ರಿಯೆ ಸೇರಿದಂತೆ ಸಾರ್ವಜನಿಕ ಆರೋಗ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನು ತಜ್ಞ ವೈದ್ಯರು ಹೇಳ್ತಾರೆ. ಏನೇ ಇರಲಿ, ಎಚ್ಚರಿಕೆ ಅಗತ್ಯ ಅಂತಕ್ಕಂಥದ್ದು ನಮಗೆ ತಿಳಿದಿರಬೇಕು. ಇಂಥದ್ದೇ ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇರಿ, ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.